ಅಣ್ಣ, ಅಣ್ಣ, ಗೊತ್ತಾಗದೆ ಮಾಡ್ಬಿಟ್ಟೆ ಅಣ್ಣ, ತಪ್ಪಾಯ್ತಣ್ಣ, ಅಣ್ಣ, ಅಣ್ಣ.
ಜಗ್ಗೇಶ್ ಅವರು ಕನ್ನಡ ಚಿತ್ರರಂಗದ ಮೇರು ನಟರಲ್ಲಿ ಒಬ್ಬರು. ಪೋಷಕ ಪಾತ್ರದಿಂದ ಹಾಸ್ಯದ ಕಚಗುಳಿ ಇಟ್ಟ ಜಗ್ಗೇಶ್ ಅವರು ಸಿನಿಮಾ ರಂಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಪೋಷಕ ಪಾತ್ರದಿಂದ ಬಡ್ತಿ ಪಡೆದ ಹಾಸ್ಯದಿಂದಲೇ ಹೆಸರು ಮಾಡಿ ನಾಯಕ ನಟರೂ ಆದರು. ನಂತರ ರಾಜಕೀಯದಲ್ಲಿಯೂ ಒಳ್ಳೆಯ ಹೆಸರು ಮಾಡಿ ಸಮಾಜ ಸೇವೆಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಆದರೆ ಒಂದೊಂದು ಸಾರಿ ಎಷ್ಟೇ ಜ್ಞಾನಿಯಾದರೂ ಮಾತಿನ ಚಕ್ರಕ್ಕೆ ಸಿಲುಕಿ ಬಹಳ ನೊಂದಿದ್ದಾರೆ ಜಗ್ಗೇಶ್ ಅವರು. ಮೊದಲು ದರ್ಶನ್ ಅವರ ಅಭಿಮಾನಿಗಳಿಂದ ಸಣ್ಣ ಮಾತಿಗೆ ಕ್ಷಮೆ ಕೋರಿ ದೊಡ್ಡ ಸುದ್ದಿ ಮಾಡಿದ್ದರು. ಈಗ ಹೆಸರು ಹೇಳದೆ ಒಂದು ಅಚಾತುರ್ಯ ಮಾತುಗಳಿಂದ ಮತ್ತೆ
ಮಾತಾಡಿದೆ, ಯಾಕೆ ಇವ್ರು ಹಿಂಗಂತವ್ರೆ, ನಾನೇನಂದ್ರೆ ನನಗೆ ಗೊತ್ತಿಲ್ಲ, ಬಿಟ್ಬಿಟ್ಟ. ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋಮನೆ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಲ್ಲಾಕೊಂಡ್ಬಿಟ್ಟವನು. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾರೆ.
ಸುದ್ದಿಯಾಗುತ್ತಿದ್ದಾರೆ. ಯಾವುದೇ ಒಂದು ವಿಷಯವನ್ನು ಮಾತನಾಡುವಾಗ ಮಾತಿನ ಭರದಲ್ಲಿ ಹೇಳಿರಬಹುದು. ಆದರೆ ಆ ಮಾತುಗಳು ಎಷ್ಟು ಅರ್ಥ ಕೊಡುತ್ತವೆ, ಯಾವ ರೀತಿ ಜನಗಳಿಗೆ ವಿಷಯಗಳನ್ನು ತಲುಪುತ್ತವೆ ತಿಳಿಯಲು ಆಗುವುದಿಲ್ಲ. ಹಾಗಾಗಿ ಇವರು ಆಡಿದ ಈ ಮಾತಿಗೆ ಜಗ್ಗೇಶ್ ಅವರೇ ಉತ್ತರ ನೀಡಿ ಜನಗಳಲ್ಲಿ ಇರುವ ತಪ್ಪು ಅಭಿಪ್ರಾಯವನ್ನು ಹೋಗಲಾಡಿಸಬೇಕು. ಇಲ್ಲದಿದ್ದರೆ ಕಳಂಕ ಹೊತ್ತವರು ಎಂಬ ಹಣೆಪಟ್ಟಿ ಕಾಯಮಾಗುತ್ತದೆ. ಜಗ್ಗೇಶ್ ಅವರು ಸರಳ ವ್ಯಕ್ತಿತ್ವದ ತೂಕದ ಮನುಷ್ಯ. ಒಂದೊಂದು ಸಾರಿ ಮಗುವಂತಾಗುತ್ತಾರೆ. ಅವರು ಮತ್ತೆ ಒಳ್ಳೆಯ ಪ್ರಬುದ್ಧತೆಯಲ್ಲಿ ಇರಲಿ, ಜನಗಳಿಗೆ ಅವರ ಮೇಲೆ ಇರುವ ಒಳ್ಳೆಯ ಅಭಿಪ್ರಾಯ ಇನ್ನಷ್ಟು ದುಪ್ಪಟ್ಟಾಗಲಿ ಎಂಬುದು ನಮ್ಮಯ ಹಾರೈಕೆ. ಧನ್ಯವಾದಗಳು.
ಜೈ ಶ್ರೀರಾಮ್. ಹನುಮನ ಪ್ರಾಣ ಪ್ರಭು ರಘುರಾಮ, ದಿನಕುಲ ಸೋಮ ಕೋದಂಡ ರಾಮ, ಧರಣಿಯಂಬರ ದಿನಕರ ಚಂದಿರ ನಿನ್ನಯ ರೂಪವ ತೋರಿ.